Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೊಂದನೆಯ ಅಧ್ಯಾಯ ಇಪ್ಪತ್ತೆರಡನೆಯ ವಚನದಲ್ಲಿ, ಇದು ಮಾತ್ರವಲ್ಲದೆ ಈ ಬೆಟ್ಟಕ್ಕೆ ನೀನು ಕಿತ್ತಿಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿದರೆ ಅದು ಆಗುವುದು. ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂದನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ನಿಮ್ಮ ನಂಬಿಕೆಯು ಕ್ರಿಸ್ತನ ಮೇಲೆ ಇಟ್ಟಿರುವುದು ಎಂಥದ್ದು? ಇವತ್ತು ಇದ್ದು ನಾಳೆ ಹೋಗುವಂಥದ್ದ, ಇಲ್ಲ ಶಾಶ್ವತವಾಗಿ ನಿಲ್ಲುವಂಥದ್ದ? ಒಮ್ಮೆ ಯೋಚಿಸಿರಿ ಪ್ರಿಯ ಸಹೋದರರೇ. ಯೇಸು ಕ್ರಿಸ್ತನು ಹೇಳುವುದೇನೆಂದರೆ, ನಿಮಗೆ ಶಾಶ್ವತ ಕಾಲಷ್ಟು ನನ್ನ ಮೇಲೆ ನಂಬಿಕೆ ಇರುವುದಾದರೆ ಈ ಬೆಟ್ಟಕ್ಕೆ ನೀನು ಕಿತ್ತಿಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿದರೆ ಅದು ಆಗುವುದು ಎಂದು ಹೇಳುತ್ತಾನೆ. ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ. ಪ್ರಿಯ ಸಹೋದರರೇ, ನೀವು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವುದಾದರೆ ಆತನು ನಮಗೆ ಬಲವು, ಆಪತ್ಕಾಲದಲ್ಲಿ ನಮಗೆ ವಿಶೇಷ ಸಹಾಯಕನು ಎಂದು ದೃಢವಾಗಿ ನಂಬುವುದಾದರೆ ಕೆಡುಕನ ಅಗ್ನಿ ಬಾಣಗಳನ್ನು ಜಯಿಸುವ ಶಕ್ತರಾಗುವಿರಿ. ಏಕೆ ಧೈರ್ಯಗೆಡುತ್ತೀರಿ? ಇನ್ನು ನಿಮಗೆ ನಂಬಿಕೆ ಇಲ್ಲವೇ? ಆತನು ಗಾಳಿಯು ಸಮುದ್ರವನ್ನೇ ನಿಲ್ಲಿಸಿದಾತನು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ನಮ್ಮ ಪಾಪಗಳಿಗೆ ತನ್ನ ಪ್ರಾಣವನ್ನೇ ಕೊಟ್ಟಾತನು. ಪ್ರಿಯ ಸಹೋದರರೇ, ಮತ್ತೆ ಮತ್ತೆ ಈ ದಿನ ನಿಮಗೆ ಹೇಳುತ್ತಾ ಇದ್ದಾನೆ, ನಿಮ್ಮ ಚಿಂತೆ ಭಾರಗಳನ್ನೆಲ್ಲ ನನ್ನ ಮೇಲೆ ಹಾಕಿರಿ, ನಾನು ನಿಮಗೋಸ್ಕರ ಚಿಂತಿಸುವೆನು ಎಂದು. ಹೌದು ಪ್ರಿಯ ಸಹೋದರರೇ, ನೀವು ಪೂರ್ಣ ಮನಸ್ಸಿನಿಂದ ನಂಬುವುದಾದರೆ ನಿಮ್ಮ ಚಿಂತೆ ಭಾರಗಳನ್ನೆಲ್ಲ ಆತನ ಮೇಲೆ ಹಾಕಿ ಧೈರ್ಯದಿಂದಿರಿ, ಆತನೇ ಅದನ್ನು ಸಾಗಿಸುವನು. ಆಮೇನ್.
ನೀನ.